Hi, welcome to AnuRam YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಂದು Feb 14th Valentine's Day. ನಾವು ಯಾವ ಥರ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಮಾಡ್ದೋ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನನಗೂ ಗೊತ್ತಿಲ್ಲ ಏನೇನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗತ್ತೆ, ಮಾಡ್ತೀನಿ. ರಾಮ್ ಸರ್ಪ್ರೈಸ್ ಕೊಡ್ತಾರಾ, ಗಿಫ್ಟ್ ಕೊಡ್ತಾರಾ, ಏನೇನೆಲ್ಲ ಆಗುತ್ತೆ ನೋಡೋಣ. ಹಾಗೆ ನಾನು ಅವ್ರಿಗೋಸ್ಕರ ಒಂದು ಸ್ಪೆಷಲ್ ಸ್ವೀಟ್ ಮಾಡ್ತಾಯಿದ್ದೀನಿ. ಸ್ಪೆಷಲ್ ಅಂತೇನಿಲ್ಲ, ಬಟ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಆ ವಿಡಿಯೋನೂ ಕೂಡ ಇಲ್ಲಿ ಅಪ್ಲೋಡ್ ಮಾಡ್ತೀನಿ, ವಿಡಿಯೋನ ನೋಡಿ. ಈಗ ಏನು ಸ್ವೀಟ್ ಅಂತ ಹೇಳಿದ್ನಲ್ವ, ಏನೂ ಸ್ಪೆಷಲ್ ಇಲ್ಲ. ಆ್ಯಕ್ಚುಲಿ ಮನೇಲಿ ಸ್ವಲ್ಪ ಮಿಲ್ಕ್ ಪೌಡರ್ ಇತ್ತು, ಜಾಮೂನ್ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ಇದನ್ನು ನಾನು ಹೊಸ್ದಾಗಿ ಟ್ರೈ ಮಾಡ್ತಿರೋದ್ರಿಂದ ಹೇಗಿದೆ ಅಂತ ನೋಡಬೇಕು, ಹೇಗಾಗುತ್ತೆ ಟೇಸ್ಟ್ ಅಂತ ಹೇಳಿ. ಹಾಗೆಯೇ ರಾಮ್ 4 ಅಷ್ಟರಲ್ಲಿ ಬರ್ತಾರೆ, ಅವ್ರು ಬರೋಷ್ಟರಲ್ಲಿ ಮ್ಯಾಕ್ಸಿಮಮ್ ಮಾಡೋಕ್ಕೆ, ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಏನೇನೆಲ್ಲ ಐಟಮ್ಸ್ ಬೇಕಾಗತ್ತೆ ಅಂತ ತೋರಿಸ್ತೀನಿ, ಬನ್ನಿ. ಇನ್ನು ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಲ್ಲಿ 2 ಕಪ್ ಆಗೋಷ್ಟು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. 2 ಕಪ್ಪು ಬೇಕಂದರೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಷ್ಟು ಮಾಡ್ಕೊಬೋದು. ಇನ್ನು ಈ ಕಪ್ಪಲ್ಲಿ ಮೈದಾ ತೊಗೊತಾ ಇದ್ದೀನಿ. ಮತ್ತು ಈ ಕಪ್ಪಲ್ಲಿ ಹಾಫ್ ಕಪ್ಪಷ್ಟು ಸೂಜಿ ರವೆ ತೊಗೊತಾ ಇದ್ದೀನಿ. ಇನ್ನು 2 ಸ್ಪೂನ್ ತುಪ್ಪ ಹಾಕಿ ತಗೋತಾ ಇದ್ದೀನಿ. ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನು. 1 ಟೀ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕ್ಕೊತಾ ಇದ್ದೀನಿ. 1 ಗ್ಲಾಸಷ್ಟು ಹಾಲು ತಗೋತಾ ಇದ್ದೀನಿ. ಹಾಲಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊತ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ನಾನು ನಿಮ್ಗೆ ತೋರಿಸ್ತಿದ್ದೀನಲ್ಲ, ಅಷ್ಟು ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಅದೇ ಥರ ನೀಟಾಗಿ ಬರುತ್ತೆ. ಪೂರ್ತಿ ಹಾಲಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇನ್ನು ಇದು ರೆಡಿ ಆಗಿದೆ. 10ರಿಂದ 20 ನಿಮಿಷ ಅಷ್ಟು ಅದನ್ನು ನೆನೆಯೋಕೆ ಬಿಡೋಣ, ಚೆನ್ನಾಗಿ ಬರುತ್ತೆ. ಇನ್ನು ಇದಕ್ಕೆ ಬೇಕಾಗಿರೋ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಸ್ಟವ್ ಮೇಲೆ ಒಂದು ಪ್ಯಾನಲ್ಲಿ ಇಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ನೆಕ್ಸ್ಟು ಒಂದು ಲೋಟ ಕಂಪ್ಲೀಟಾಗಿ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಲೋಟನಾದರೂ ನೀರು ಹಾಕ್ಕೊಬೋದು ನಾನು, ಬಟ್ 1.5 ಲೋಟನ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಆಗಿರಲಿ ಸ್ವೀಟ್ ಅಂತ ಹೇಳಿ. ಇದನ್ನು ನೀಟಾಗಿ ನೀರಲ್ಲಿ ಕರಗಕ್ಕೆ ಬಿಡಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀಟಾಗಿ ಕರಗಿದ್ರೆ ಸರಿ ಹೋಗುತ್ತೆ ಪಾಕ. ಈಗ ನಾನು ನಿಮ್ಗೆ ತೋರಿಸ್ತಿರ್ಬೋದಲ್ಲ, ಈ ಥರ ನಿಧಾನಕ್ಕೆ ಅದು ಕುದಿ ಬಂದಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದರೆ ಸಕ್ಕರೆ ನೀಟಾಗಿ ಕರಗತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಜಾಮೂನ್ ಇದು ಮಾಡೋಕ್ಕೆ ಅಂಥೇಳಿ, ಅದನ್ನು ಈಗ ಒಂದೊಂದು ಸ್ವಲ್ಪನೇ ತೊಗೊಂಡು ಉಂಡೆ ಕಟ್ಕೊಳ್ಳೋಣ. ಕಟ್ಟುವಾಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಕೈಗೆ ಹಚ್ಕೊಂಡು ಕಟ್ಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ನಿಮ್ಗೆ ತೋರಿಸ್ತಿದ್ದೀನಲ್ಲ ಎಷ್ಟು ಚೆನ್ನಾಗಿ ಬರ್ತಿದೆ ಅಂಥೇಳಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಕಟ್ತಿದ್ರೂ ಕೂಡ ಯಾವುದೇ ಥರ ಉಂಡೆ ಒಡ್ಕೊಳ್ಳೋದಾಗಿರ್ಬೋದು ಆ ಥರ ಏನೂ ಆಗ್ತಿರ್ಲಿಲ್ಲ, ಚೆನ್ನಾಗಿ ಬರ್ತಾಯಿತ್ತು. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ, ತುಂಬ ಏನು ಈಸಿಯಾದ ರೆಸಿಪಿ ಅಂತ ಹೇಳ್ಬೋದು. ಮಿಲ್ಕ್ ಪೌಡರಿಂದ ಜಾಮೂನ್ ಮಾಡೋದು ಕೂಡ ನಾನು ಕಲಿತೆ ಅಂತಲೇ ಹೇಳ್ಬೋದು. ಹಾಗೆ ಇದೆಲ್ಲ ನೀಟಾಗಿ ರೆಡಿ ಆದಮೇಲೆ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇನ್ನು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಕುದಿಯೋಕೆ ಇಟ್ಕೊಂಡಿದ್ದೆ. ಈಗ ರೆಡಿ ಮಾಡ್ಕೊಂಡಿರೋ ಉಂಡೆ ಎಲ್ಲನೂ ಎಣ್ಣೆಗೆ ಕರ್ಕೊಳ್ಳೋಕ್ಕೆ ಹಾಕ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇಲ್ಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಕರ್ಕೊಬೇಕು. ಇನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಈಗ ನಾನು ನಿಮ್ಗೆ ತೋರಿಸ್ತಿರ್ಬೋದು ನೀಟಾಗಿ ಬೇಯ್ತಿದೆ. ಎರಡು ಕಡೆಯೂ ನೀಟಾಗಿ ಅದನ್ನು ಕರ್ಕೊಂಡ್ರೆ ಸಾಕು. ಈಗ ನಾನು ನಿಮಗೆ ತೋರಿಸ್ತಿರ್ಬೋದು ಇಷ್ಟು ಏನು ಗೋಲ್ಡನ್ ಬ್ರೌನ್ ಬಂದರೆ ಸಾಕು, ಜಾಸ್ತಿ ಅದನ್ನೇನು ಒಲೆಯಲ್ಲಿ ಬೇಯಿಸೋ ಅವಶ್ಯಕತೆ ಇರಲ್ಲ. ಇನ್ನು ಇದನ್ನೆಲ್ಲ ತಗ್ಕೊಂಡು ನಾವು ಸಕ್ಕರೆ ಪಾಕ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿಗೆ ಒಂದೊಂದೇ ನೀಟಾಗಿ ಒಳಗಡೆ ಹಾಕ್ಕೊಬೇಕು. ಇಲ್ಲ ಅಂದರೂ ಒಂದು ಅರ್ಧ ನಿಮಿಷ ಅಷ್ಟಾದರೂ ಸಕ್ಕರೆ ಪಾಕದಲ್ಲಿ ಅದು ಉಂತ್ರೆ ನೀಟಾಗಿ ಪಾಕ ಎಲ್ಲ ಹಿಡಿಯುತ್ತೆ ಜಾಮೂನು ಅಂತ ಹೇಳ್ಬೋದು. ಇನ್ನು ಜಾಮೂನೆಲ್ಲ ರೆಡಿ ಆದಮೇಲೆ ಒಂದು ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಈಗ ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಮಿಲ್ಕ್ ಪೌಡರಲ್ಲೂ ಕೂಡ ಇಷ್ಟು ಚೆನ್ನಾಗಿ ಜಾಮೂನ್ ಆಗಿದೆ. ಹಾಗೆ ಬಾಯಲ್ಲಿಟ್ಟರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾಯಿತ್ತು. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ ಇಷ್ಟ ಆದಲ್ಲಿ. ಇನ್ನು ರಾಮ್ ಕೂಡ ಬಂದಾಯಿತು, ಮನೆಗೆ ಬಂದು ಮತ್ತೆ ರಿಟರ್ನ್ ಹೋಗಿದ್ದರು.
ನನ್ನ ಡ್ರೆಸ್ಸಲ್ಲೂ ಹೇಗೆ?
ಇನ್ನು ಬಂದಾದಮೇಲೆ ಹೊರಗಡೆ ಔಟ್ಸೈಡ್ ಡಿನ್ನರ್ಗೆ ಹೋಗೋಣ ರೆಡಿ ಆಗಂತ ಹೇಳಿದರು. ಸರಿ ಆಯ್ತಂತ ಹೇಳಿ ನಾನು ರೆಡಿ ಮಾಡ್ಕೊತಾ ಇದ್ದೆ, ರೆಡಿ ಆಗೋಣ ಅಂತ ಹೇಳಿ. ಇನ್ನು ಅವ್ರು ತಂದಿದ್ದ ಕೆಲವೊಂದು ಸರ್ಪ್ರೈಸ್ ಗಿಫ್ಟನ್ನು ರೆಡಿ ಮಾಡ್ಕೊತಾ ಇದ್ದರು. ನಾನು ಅದನ್ನು ವೀಡಿಯೋ ಮಾಡ್ಕೊತೀನಿ ಇಡಿ ಅಂತ ಹೇಳ್ತಾ ಇದ್ದೆ.
ಅದನ್ನು ನೀಟಾಗಿ ಅವರು ಆರ್ಗನೈಸ್ ಮಾಡ್ಕೊತಾಯಿದ್ರು. ಕೇಕು ತೊಗೊಂಬಂದಿದ್ರು ಮತ್ತು ಗಿಫ್ಟು ಈ ಥರ ರೋಸಸ್ ಎಲ್ಲ ತೊಗೊಂಬಂದಿದ್ರು.
ನೋಡಿ ಕಾಣುತ್ತೆ.
ಖುಷಿ ಆಗ್ತಾಯಿತ್ತು ನೋಡಿ. ಇನ್ನು ನೀನು ಹೋಗಿ ರೆಡಿ ಆಗ್ಬಾ ಅಂತ ಹೇಳಿದರು. ಇನ್ನು ನಾನು ರೆಡಿ ಆಗಿ ನನ್ನ ಕೈಯಾರೆ ಮಾಡಿರುವಂಥ ಜಾಮೂನ್ ಮತ್ತು ಒಂದು ಸ್ಮಾಲ್ ಗಿಫ್ಟ್ ಅಂತಲೇ ಹೇಳ್ಬೋದು, ಅದನ್ನು ತೊಗೊಬಂದೆ. ಇನ್ನು ಅವರು ತಂದಿದ್ದಂಥ ಗಿಫ್ಟನ್ನ ನನಗೆ ಕೊಡ್ತಾಯಿದ್ದಾರೆ. ಹಾಗೆ ವ್ಯಾಲೆಂಟೈನ್ಸ್ ಡೇ ವಿಶಸ್ ಕೂಡ ಮಾಡ್ತಾಯಿದ್ರು.
Volume.
Thank you. ಈಗ ಕೇಕ್ನೆಲ್ಲ ಕಟ್ ಮಾಡೋಣ ಅಂಥೇಳಿ ಅದನ್ನು ಅರೇಂಜ್ಮೆಂಟ್ ಮಾಡ್ಕೊತಾ ಇದ್ದು. ಇನ್ನು ಅದಕ್ಕಿಂತ ಮುಂಚೆ ನಾನು ತಂದಿರೋದನ್ನ ಕೊಡೋಣ ಅಂಥೇಳಿ ನಾನೇ ಕೈಯಾರೆ ಮಾಡಿರೋಂಥ ಸ್ವೀಟ್ನ ತಿನ್ನಿಸ್ತಾ ಇದ್ದೆ. ಚೆನ್ನಾಗಿದೆ ಟೇಸ್ಟ್ ಅಂತ ಹೇಳ್ತಾಯಿದ್ರು. ನಾನು ಕೂಡ ಟೇಸ್ಟ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಜಾಮೂನ್. ಎಲ್ಲಿ ನಾನು ಚೆನ್ನಾಗಿ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊತಾ ಇದ್ದೆ ಫಸ್ಟ್ ಟೈಮ್ ಟ್ರೈ ಮಾಡಿರೋದ್ರಿಂದ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನಾನು ತಂದಿರೋಂಥ ಪುಟ್ಟ ಗಿಫ್ಟ್ ಕೂಡ ನಾನು ಕೊಟ್ಟೆ. ಓಕೆ, ಖುಷಿ ಆಯಿತು. ಫಸ್ಟ್ ಟೈಮ್ ನೀನು ತಂದಿರೋದಂತ ಹೇಳ್ತಾಯಿದ್ರು. ಎಲ್ಲ ವರ್ಷವೂ ಅವರೇ ತಗೊಬರ್ತಾಯಿದ್ರು, ನಾನು ಯಾವತ್ತೂ ಅವರಿಗೆ ಪ್ರೆಸೆಂಟ್ ಮಾಡಿದ್ದಿರಲಿಲ್ಲ. ಕೊಡ್ತಿದ್ದೆ ಮೀನ್ಸ್ ಬಟ್ಟೆ ಈ ಥರ ಎಲ್ಲ ತೊಗೊತಾ ಇದ್ವಿ. ಬಟ್ ಸರ್ಪ್ರೈಸಾಗಿ ಸುಮ್ಮನೆ ತೊಗೊಂಬರೋಣ ಅಂತೇಳಿ ತೊಗೊಂಬಂದೆ. ವಾವ್, ಚೆನ್ನಾಗೈತೆ.
ಹ್ಮ್.
ಲೈಟ್ ಹೆಂಗೆ ಹಾಕೋದು ಇದೆಯಾ?
ಐತೆ ಐತೆ.
ನಿಜ ಚೆನ್ನಾಗೈತೆ.
ಕಲರ್ ಕಲರ್ ನೋಡಿ, ನಿಮ್ ಡ್ರೆಸ್ ಕಲರ್ ಹೆಂಗಿದೆ ಅದು.
ಈ ತರ ನಿಜ ಕೊಡ್ತೀರ ಅಂತ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಎಲ್ಲಿ ಸಿಕ್ತಿದ್ದು
ಹ್ಮ್. ಇಲ್ಲ ಹಂಗೆ.
ಹೇಳಿ? ಆನ್ಲೈನ್ ಪರ್ಚೇಸ್
ಹ್ಮ್. ಇಲ್ಲೇ ಅಂಗಡಿಲಿ ಹುಡುಕಿದ್ವಿ, ಮತ್ತೆ ಟೈಮ್.
ಎಲ್ಲಿ ತಗೊಂಡ್ಬಂದ್ರಿ? ಚೆನ್ನಾಗಿ ಸಿಕ್ಕೈತಲ್ಲ.
ಹ್ಮ್.
Thank you.
ಇನ್ನೊಂದೈತೆ.
ಇದು
ಅದನ್ನು ಡ್ರೆಸ್ ಕಲರ್ ಎಲ್ಲ.
ಅಲ್ಲಿಗಾಗಲ್ಲ ಪಾಪ, ಕಷ್ಟ ಆಗತ್ತೆ ಇದಕ್ಕೆ.
ಎಲ್ಲ.
ಇಷ್ಟೊಂದು ಕ್ರಿಯೇಟಿವ್.
ಎಲ್ಲ ಅಂಗಡಿಯವ್ರು ನೋಡ್ತಾರೆ, ಯಾಕೆ ಇಷ್ಟು ಏಜ್ ಆದವ್ರು ತಗೋತಾರೆ ಅಂತ.
ಏಜ್ ಆಗಿದೆ.
ಹ್ಮ್.
Thank you so much. ಇದು ತುಂಬ Thank you.
ಅದೆಲ್ಲ ಸಿಕ್ಕಿರೋದು ಹೆಂಗೆ?
ನಮ್ದು ಇಟ್ಕೊಳ್ಳಿ, ನಮ್ದು ಚಿಕ್ಕದಾದ್ರೂ
ಹ್ಮ್ ಹ್ಮ್.
ಚಿಕ್ಕದಾದ್ರೂ ಚಕ್ಕೋಗೈತೆ. Thank you so much. ಇದೆ ಎಕ್ಸರ್ಸೈಸ್ ಹಿಂಗಿರುತ್ತೆ ಅಂತ ಅನ್ಕೊಂಡು ಈಗ ಮೋಸ ತಂದಿದೆ ಅಂತ ಅದಕ್ಕೆ ತಗೊಂಡ್ಬರ್ಬೇಕಂತಂದ್ರ 3 ಟೈಪ್ಸ್ ಏನಾದ್ರು ಬರ್ತಾ ಇತ್ತಿದ್ದವ್ರು ಹಿಂಗ್ ಮತ್ತೆ.
ನನಗೆ ಏನಿಸ್ತಂದ್ರೆ ಒಂದೇ ಇದ ಸಾಕಾಗಲ್ಲ ಅಂತ ಇನ್ನೇನಾರು ಅಂತ ಹುಡುಕ್ತಿದ್ದೆ.
ಅವಾಗ ರಿಂಗ್ ಅಂತ ತಗೊಂಡ್ರೆ
ರೋಸ್ ಕೇಳಿದೆ, ರೋಸ್ ಖಾಲಿ ಆಗ್ಬಿಟ್ಟೈತೆ ಅಂದ್ರು. ಮಾಮೂಲಿ ರಿಂಗ್ ಕೇಳಿದೆ, ಪೇರು ಎಲ್ಲ ಎಲ್ಲೋ ಅಂಗಡಿ
ಎಲ್ಲಿ ತಗೊಂಡ್ಬಂದ್ರಿ ಹೇಳಿ ಎಲ್ಲಂತ. ಅಲ್ಲ, ಅದೇ ಕಡೆ ಇಲ್ಲ ಅಂಗಡಿ ಅಂದ್ರೆ ನಾನು ನೆಕ್ಸ್ಟ್ ಹತ್ತಿ.
ಸಿದ್ದು ಹುಡುಗ ನಾರ್ಮಲ್ ಡೆಲಿವರಿ 8.
ಆಯ್ತಾ? ಇಲ್ಲಿ ನೋಡಿ.
ಎರಡು ಮಟನ್ ಫ್ರೈ ಇದೆಯಾ? ಇದೆಯಾ? ಒಂದು ಅವ್ರು ನಾನೇ ಬರ್ಲಿಲ್ಲ, ನಾನೇ ಬರ್ಬೇಕು ತಾನೆ.
ನಿನ್ನೆ ವಿಡಿಯೋನ ಹೆಂಗೆ ಮಾಡೋಕ್ಕಾಗಿಲ್ಲ, ಸೊ ಅದನ್ನೇ ಕಂಟಿನ್ಯೂಟಿ ಮಾಡಿಕೊಂಡು ಕೆಲವೊಂದಷ್ಟು ಗಿಫ್ಟ್ಗಳಿದೆ, ಅದನ್ನು ತೋರಿಸೋಣ ಅಂತ ಹೇಳಿ. ಗಿಫ್ಟ್ ಏನಂತ ಹೇಳಿದ್ರೆ, ರಾಮ್ ನನಗೆ 8 ಅಲ್ಲ 9 ಇಯರ್ಸಿಂದ ಏನೆಲ್ಲ ಗಿಫ್ಟ್ಸ್ ಕೊಟ್ಟಿದ್ದಾರೆ ಅದನ್ನು ಇಲ್ಲಿ ನಾನು ಯಾವ ಥರ ಅದನ್ನು ಏನು ಜೋಪಾನ ಮಾಡಿದ್ದೀನಿ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ಹಾಗೆ ನಾನು ಆ ವಿಡಿಯೋದಲ್ಲಿ ಆ ಥರ ಏನಾದರೂ ಗಿಫ್ಟದ್ದು ತೋರಿಸಿರೋದು ವಿಡಿಯೋ ಹಾಕಿದ್ರೆ ಕೆಲವ್ರು ಏನಂತ ಕಮೆಂಟ್ಸ್ ಮಾಡ್ತೀರಾ, ವಿಡಿಯೋಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತ ಅನ್ಕೋತೀರಾ. ಸೊ ಇಲ್ಲ, ನನಗೆ ಇಲ್ಲಿವರೆಗೂ 8 ಇಯರ್ಸ್ 9 ಇಯರ್ಸ್ವರೆಗೂ ಏನೆಲ್ಲ ಗಿಫ್ಟ್ಸ್ ಕೊಟ್ಟಿದ್ದಾರೆ ಅದನ್ನು ನಿಮಗೆ ತೋರಿಸೋಣ ಅಂತ ಹೇಳಿ ವಿಡಿಯೋನ ಕಂಟಿನ್ಯೂಟಿ ಮಾಡ್ಕೊತಾ ಇದ್ದೀನಿ. ಬನ್ನಿ ಒಂದೊಂದು ಹಾಗೆ ಏನೇನೆಲ್ಲ ಗಿಫ್ಟ್ಸ್ ಇದೆ ಅಂತ ತೋರಿಸ್ತೀನಿ. ಇನ್ನು ಇದು ಬಂದು ಫಸ್ಟ್ ಗಿಫ್ಟ್ ನನಗೆ ರಾಮ್ ಕೊಟ್ಟಿದ್ದು. ನಾನಿಲ್ಲಿ ಬರ್ಕೊಂಡಿದ್ದೀನಿ, ನೋಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ನನಗೆ ತೋರಿಸ್ಬೇಕಾದ್ರೆ ಕನ್ಫ್ಯೂಸ್ ಆಗಬಾರ್ದು, ಇಲ್ಲೆಲ್ಲ ಮೆಸ್ಸಿ ಮೆಸ್ಸಿ ಥರ ಮಾಡ್ಕೊಬಾರ್ದು ಅಂತ ಹೇಳಿ. ಇದು 2017ರಲ್ಲಿ ನನಗೆ ಮತ್ತು ಅವರಿಗೆ ಮ್ಯಾರೇಜ್ ಫಿಕ್ಸ್ ಆಗಿದ್ದು ಇಯರ್ ಅದು 2017. ಆವಾಗ ಕೊಟ್ಟಿದ್ದ ಗಿಫ್ಟ್ ಇದು. ಇದು ಪಿಲ್ಲೋ ಕೊಟ್ಟಿದ್ದಾರೆ ಒಂದು, ಮತ್ತು ಇದು ಬಂದು ಒಂದು ಗ್ರೀಟಿಂಗ್ ಕಾರ್ಡ್, ಇದ್ರ ಜೊತೆ ಒಂದು ಸೆಲೆಬ್ರೇಷನ್ ಚಾಕ್ಲೇಟ್ ಕೊಟ್ಟಿದ್ರು. ಸೊ ಅದೇನಾಗಿದೆ ಅಂತ ಹೇಳಿದ್ರೆ ತಿಂದಲ್ಲೇ ಅದನ್ನು ಏನು ಎಲ್ಲಿ ಯಾವಾಗ ಏನು ಮಾಡಿದೆ ಅಂತಲೇ ಗೊತ್ತಿಲ್ಲ, ಅದಂತೂ ಇಟ್ಕೊಂಡಿಲ್ಲ. ಸೆಲೆಬ್ರೇಷನ್ಸ್ ಕೊಟ್ಟಿದ್ರಂತ ಅನ್ನೋದು ನೆನಪಿದೆ. ಇದು ಬಂದು ಒಂದು ಗ್ರೀಟಿಂಗ್ ಕಾರ್ಡ್ ಅಂತ ಹೇಳಿದ್ನಲ್ಲ, ಸೊ ಇದು ತೆಗೆದ್ರೆ ಮ್ಯೂಸಿಕ್ ಬರ್ತಿತ್ತು, ಬಟ್ ಈಗೆಲ್ಲ ಶೆಲ್ ಡೌನ್ ಆಗಿದೆ. 8 ಇಯರ್ಸಿಂದ ಇದು ಯಾವುದೇ ಕಾರಣಕ್ಕೂ ಉಳ್ಕೊಂಡಿರಲ್ಲ. ಇದು ಬಂದು ಗ್ರೀಟಿಂಗ್ ಕಾರ್ಡ್.
ಇದೊಂದು ಪಿಲ್ಲೋ, ಇದು 2017ದು. 18 ಇದು. 18 ಬಂದು ಒಂದು ಸಿಲ್ಕಿ ಹಾರ್ಟ್ ಒಂದು ಚಾಕ್ಲೇಟ್ ಕೊಟ್ಟಿದ್ರು. ಹಾಗೆ ಕಾಣಿಸ್ತಿದೆಲ್ಲ ಕೃಷ್ಣನ ಪ್ರೆಸೆಂಟ್ ಮಾಡಿದ್ರು. ಇದ್ರ ಜೊತೆ ಗಣೇಶನ ಸಿದ್ಧಿವಿನಾಯಕನ ಮಾಡಿದ್ರು. ಬಟ್ ಅದನ್ನ ನನ್ನ ಮಗ ಈಗೆಲ್ಲ ಆಟ ಆಡಕ್ಕೆ ಇಟ್ಕೊಂಡ್ಬಿಟ್ಟಿದ್ದಾನೆ. ಇದು 2018ದು. ಇದು ಬಂದು 2019ದು. ಈ ಚಾಕ್ಲೇಟ್ ಇಸ್ವಿ ಕೂಡ ಇದೆ ಇದರಲ್ಲಿ, 19 ಅಂತ. ಕೆಲವೊಂದು ಗಿಫ್ಟ್ದು ನಾನು ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ಸ್ಕ್ರೀನ್ ಮೇಲೆ ಅದನ್ನು ಶೇರ್ ಮಾಡ್ತೀನಿ. ನಾನು ಯಾವುದೇ ಮೆಮೊರೀಸ್ ಆಗಿರ್ಬೋದು ಅದನ್ನೆಲ್ಲ ಇನ್ನೂ ಇಟ್ಕೊಂಡಿದ್ದೀನಿ ಅಂದರೆ ನನಗೆ ಖುಷಿ ಆಗುತ್ತೆ. Because ಆ ಟೈಮ್ ಆದಮೇಲೂ ಕೂಡ ಅದನ್ನು ನೋಡಿದಾಗ ಒಂದು ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಚಾಕ್ಲೇಟ್ ಗಿಫ್ಟ್ ಕವರ್ ಕೂಡ ಇಟ್ಕೊಂಡಿದ್ದೀನಿ. ಇನ್ನೂ ನೀವು ನೋಡ್ತಿರ್ಬೋದು, ಹೊಸದಾಗಿ ಕಾಣಿಸ್ತಿದೆ. ಮ್ಯೂಸಿಕ್ ಬರುತ್ತೆ, ಚೆನ್ನಾಗಿದೆ. ನನಗಂತೂ ತುಂಬಾ ತುಂಬಾ ಇಷ್ಟ ಆಗಿದ್ದ ಗಿಫ್ಟ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಈ ತರ ಓಪನ್ ಮಾಡಿದ್ರೆ, ಸಾರಿ, ಕಲರ್ಸ್ ಹಾರ್ಟ್ ಅಂತಾನೆ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಇದ್ರೊಳಗಡೆ ಏನೋ ಮೆಸೇಜ್ ಎಲ್ಲ ಇದೆ, ಬಟ್ ಈಗ ತೆಗಿಯಕ್ಕಾಗಲ್ಲ. ಅಷ್ಟೇ ಇಷ್ಟ ತೋರ್ಸಕ್ ಸಾಧ್ಯ ಆಗೋದು.
ಇನ್ನೊಂದೇನಂತ ಹೇಳಿದ್ರೆ 2020 ಗಿಫ್ಟು ನನಗೆ ಸಿಗ್ತಾ ಇಲ್ಲ. ಏನಾಗಿದೆ ಇಲ್ಲ ಏನು ಕೊಟ್ಟಿದ್ರು ಅಂತಲೂ ನನಗೆ ನೆನಪಾಗ್ತಿಲ್ಲ. ನಾನು ಇಷ್ಟನ್ನ ಚೆಕ್ ಮಾಡಿದಾಗ ನಂಗೆ ಇಷ್ಟೇ ಸಿಕ್ಕಿದ್ದು, ಗೊತ್ತಿಲ್ಲ ಏನಾಗಿದೆ ಅಂತ. ಇನ್ನು ನೆಕ್ಸ್ಟ್ ಬಂದು 21 ತೋರಿಸ್ತಾ ಇದ್ದೀನಿ. 21ರಲ್ಲಿ ಈ ರೋಸ್ ಕೊಟ್ಟಿದ್ದು. ಇದ್ರೊಳಗಡೆ ಏನಿದೆ, ರಿಂಗ್ ಇದೆ. ಆ್ಯಕ್ಚುಲಿ ಇದ್ರ ಜೊತೆ ಅವ್ರದ್ದು ರಾಮ್ದು ಸುಧಾ ರಿಂಗ್ ಇತ್ತು, couple ring. This is not gold, ಯಾವುದೇ ಥರ ಗೋಲ್ಡ್ ಅಲ್ಲ, ಏನು ಸಿಲ್ವರ್ ಅಲ್ಲ, ಸುಮ್ಮನೆ ಆರ್ಟಿಫಿಷಿಯಲಿ ಒಂದು ಮೆಮೊರಿಗಂತ ಶೇರ್ ಮಾಡಿದ್ದಷ್ಟೇ. ಅವ್ರ ರಿಂಗ್ ಎಲ್ಲೋ ಹಾಳಾಗಿದೆ, ಸೊ ನಂದನ್ನು ನಾನು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಈ ಸ್ಮಾಲ್ ಟೆಡಿ ಬೇರ್ ಯಾವುದನ್ನು ಕೂಡ ನಾನು ಯೂಸ್ ಮಾಡಿಲ್ಲ, because ಅದೊಂದು ಮೆಮೊರಿಗೋಸ್ಕರ ಹಾಗೆ ಇಟ್ಕೊಂಡಿದ್ದೀನಿ. 2021 ಇದು. ಇದು ಬಂದು ಅದರ ಚಾಕ್ಲೇಟ್ ಅಂತ ಅನ್ಸುತ್ತೆ ಇದು. ಇದು 2022ದು. ಈ ಥರ ಒಂದು ಹಾರ್ಟೆಡ್ ಏನು ಈ ಥರ ಕೊಟ್ಟಿದ್ರು. ಮತ್ತು ಚಾಕ್ಲೇಟ್. ನಾನು ಯಾವುದೇ ಥರ ಕವರ್ಸ್ ಕೂಡ ನಾನು ಏನು ಎಸ್ತಿಲ್ಲ, ಇಟ್ಕೊಂಡಿದ್ದೀನಿ ಮೆಮೊರಿಗಾಗುತ್ತೆ ಅಂತೇಳಿ. ಇನ್ನು ಇದ್ರ ಜೊತೆ ರಿಂಗ್ ಕೊಟ್ಟಿದ್ದಾರೆ, ಮತ್ತು ಇಯರಿಂಗ್ಸ್ ಕೂಡ ಇತ್ತು. ಬಟ್ ಇಯರಿಂಗ್ಸು ಕೂಡ ಕಳ್ಕೊಂಡಿದ್ದೀನಿ, ಎಲ್ಲಿ ಹಾಕಿದ್ದೀನಿ ಅಂತ ಸಿಗ್ತಾ ಇಲ್ಲ. ಫೋಟೋಸ್ ನೋಡಿದಾಗ ನನಗೂ ನೆನಪಾಗ್ತು, ಓ ಇದ್ರ ಜೊತೆ ಇಯರಿಂಗ್ಸ್ ಇತ್ತಲ್ವಾ ಅಂತ, ಸಿಗ್ತಾ ಇಲ್ಲ. ಇದೊಂದು ಫ್ರೇಮ್ ಕೊಟ್ಟಿದ್ದಾರೆ, ಇದನ್ನು ಕೂಡ ನಾನು ಕವರ್ ಕೂಡ ಓಪನ್ ಮಾಡಿಲ್ಲ, ಹೇಗೆ ಇಟ್ಕೊಂಡಿದ್ದೀನಿ ಅಂತ ನೋಡಿ. 2023 ಇದು. ಈ ಇದರಲ್ಲೂ ಅಷ್ಟೇ ಸೇಮ್ ರೋಸ್ ಕೊಟ್ಟಿದ್ದಾರೆ, ರೋಸ್ ಮತ್ತು ಒಂದು ರಿಂಗ್ ಈ ಥರ ಚೆನ್ನಾಗಿದೆ ಆ್ಯಕ್ಚುಲಿ ಇದು. ಇದೇ ಥರ ಸೇಮ್ 2 ಇದೆ, 2 ರೋಸಸ್ ಇದೆ. ಮತ್ತು ಇದು ಇಬ್ಬರು ಕಪಲ್ಸ್ ಕೂತಿರೋದು ಚೆನ್ನಾಗಿದೆ ಇದನ್ನು.
ಇದು ಗ್ರೀಟಿಂಗ್ ಕಾರ್ಡ್. ಇದು ಹೀಗೆ ಓಪನ್ ಮಾಡಿದ್ರೆ ಮ್ಯೂಸಿಕ್ ಬರುತ್ತೆ. ಕೆಲವೊಂದು ಏನು ಯಾವುದೇ ಥರ ಯೂಸ್ ಮಾಡದೇ ಇರೋದ್ರಿಂದ ಯಾವ ಥರ ಟೈಟಾನಿಕ್ ಶಿಪ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಚೆನ್ನಾಗಿದೆ ಅಲ್ಲ? ಇದು ಬಂದು 2024 ಕೇಕ್ ಕಟ್ ಮಾಡಿಸಿದ್ರು ಆ ವರ್ಷ. ನಾನು ಇದನ್ನು ಮೆಮೊರಿನ ಡಿಸ್ಪ್ಲೇಲಿ ಹಾಕ್ತೀನಿ, ಮೇಲ್ಗಡೆ ಸ್ಕ್ರೀನ್ ಮೇಲೆ ಶೇರ್ ಮಾಡ್ತೀನಿ. ಇದೇನಿದೆ ಅಂತ ನೋಡಿ. ಸುಮ್ಮನೆ ಇದು ಆರ್ಟಿಫಿಷಿಯಲ್ ಫ್ಲವರ್ ಮತ್ತು ಟೆಡ್ಡಿ ಬೇರ್. ಇದು ಬಂದು ಫ್ರಂಟ್ ಇರುತ್ತೆ ಈ ಥರ. ಇದು ನೋಡ್ತಿರ್ಬೋದು, ಟೆಡಿ ಬೇರ್ ಚೆನ್ನಾಗಿದೆ ಅಲ್ವಾ? ಇದೊಂದು ಸ್ಮಾಲ್ ಗಿಫ್ಟ್ ನನಗೆ ಕೊಟ್ಟಿದ್ದವರು ಪ್ರೆಸೆಂಟ್ ಮಾಡಿದ್ದು. ಕೇಕ್ ಕಟ್ ಮಾಡಿದ್ವಿ ಮತ್ತು ಒಂದು ಅಷ್ಟೇ ಆ ಟೈಮಲ್ಲಿ ಇಷ್ಟೇ ಆಗಿತ್ತು ಅನ್ಸಿದ್ದು. ಇದು ಬಂದು ಲಾಸ್ಟ್ ಗಿಫ್ಟ್ ನಿನ್ನೆ ಪ್ರೆಸೆಂಟ್ ಮಾಡಿದ್ದು. ಇದ್ರ ಜೊತೆ ಕೇಕ್ ಅಲ್ವಾ. ನೆಕ್ಸ್ಟ್ ಫ್ಲವರ್ ಪ್ರೆಸೆಂಟ್ ಮಾಡಿದ್ರಲ್ಲ, ಫ್ಲವರ್ ಬಂದು ನನ್ನ ತಲೆಯಲ್ಲಿದೆ, ನನ್ನ ಜಡೆಯಲ್ಲಿದೆ. ಇದು ಅಷ್ಟೇ ತುಂಬ ಕ್ರಿಯೇಟಿವ್ ಆಗಿದೆ ಅಲ್ವಾ. ಇದು ಕೂಡ ಮ್ಯೂಸಿಕ್ ಬರುತ್ತೆ. ಇದು ಸ್ಮಾಲ್ ಹಾರ್ಟ್ ನಾನು ಅವರಿಗೆ ಪ್ರೆಸೆಂಟ್ ಮಾಡಿದ್ದು. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನು ಮಾಡ್ತಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.